ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವೀಡಿಯೋ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi vijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ನಮ್ಮನೆಯವ್ರು ನೋಡಿ ಗೈಸ್, ಅವರೆಕಾಯಿ ತೊಗೊಂಡ್ಬಿಟ್ಟಿದ್ದಾರೆ.
ತುಂಬ ದಿವಸದಿಂದ ಕೇಳ್ತಾನೆ ಇದ್ರಲ್ಲ, ಅದಕ್ಕೆ ತಿನ್ನಿ ಎಂಜಾಯ್ ಮಾಡಿ ಅಂತ ತಂದಿದ್ದೀನಿ.
ಆಮೇಲೆ ನೋಡಿ ಸೌತೆಕಾಯಿ
ಅಲ್ಲಿ ಯಾರೋ ರೋಡ್ ಸೈಡಲ್ಲಿ ಮಾರ್ಕೊಂಡು ಹೋಗ್ತಾ ಇದ್ರು.
ಚೆನ್ನಾಗೈತೆ ನೋಡೋಕ್ಕೆ, ತಿನ್ನಕ್ಕೆ ಹೆಂಗಿರ್ತದೆ ಗೊತ್ತಿಲ್ಲ.
ನಮ್ಮ ನವಿ ಚೆನ್ನಾಗಿ ತಿಂತಾಳೆ ಅಂತ ಸೌತೆಕಾಯಿ ತಂದು.
ನೋ ಬನಾನಾ ಈಟ್ ಜಾಸ್ತಿ ಐತೇನೋ, ಅದಕ್ಕೆ ನೆನ್ಸ್ಕೊಂಡು ತಗೊಬಂತವ್ರೆ.
ಬನಾನಾ.
ಅವ್ನು ಮ್ಯಾಗಿ ತಂದಿದ್ದಾರೆ ಗೈಸ್, ಅಪರೂಪಕ್ಕೆ ಮ್ಯಾಗಿ ಅಷ್ಟೇ, ಇನ್ನೇನಿಲ್ಲ, ಏನೂ ತಂದಿಲ್ಲ. ನಮ್ಮ ಮಕ್ಕಳು ಇಲ್ಲಿ ಕುರ್ಕುರೆ ತಿಂತಾ ಇದ್ದಾರೆ, ಅದು ಅಪರೂಪ ಕೊಡಿಸ್ತೀವಿ. ಚಾಕ್ಲೇಟ್ ಕೊಡ್ಸಿದ್ರೆ ನಾನು ಅನ್ಕೋತಾ ಇರ್ತೀನಿ, ಒಬ್ರೊಬ್ರು ಮಕ್ಳಿಗೆ ಚಾಕ್ಲೇಟು ಅದು ಇದು ಕೊಡಿಸ್ತಾ ಇರ್ತಾರಲ್ಲ, ನಮ್ಮ ಮಕ್ಳಿಗೆ ಮಾತ್ರ ಜಾಸ್ತಿ ಯಾವಾಗಲೂ ಕೊಡ್ಸೋದೇ ಇಲ್ಲ ಗೈಸ್. ಅಪರೂಪಕ್ಕೆ ಕೊಡ್ಸೋದು ನಮ್ಮ ಮಕ್ಳಿಗೆ. ನಾನು ತಿಂದಿದ್ದೀನಿ ಅವ್ರ ಏಜಲ್ಲಿ, ಅಂಗಡಿಗೆ ಹೋಗಿ ನಾವೇ ತಗೊಂಡು ತಿನ್ನೋದು ಆ ಥರದ್ದೆಲ್ಲ ಇತ್ತು. ಒಂದು ಸ್ವಲ್ಪ ಏಜ್ ಆದ್ಮೇಲೂ ನಾವು ಹಂಗೆ ತಿನ್ನೋವು. ನಮ್ಮ ಮಕ್ಳಿಗೆ ಚಾಕ್ಲೇಟು ಕೊಡ್ಸಲ್ಲ, ಕುರ್ಕುರೆ ಕೊಡ್ಸಲ್ಲ, ಏನು ಕೊಡ್ಸಲ್ಲ, ಎಲ್ಲೋ ಅಪರೂಪ ಕೊಡಿಸ್ತೀವಿ. ಒಂಥರ ಹೆಲ್ದಿ ಆಗಿರ್ತಾರೆ ನಮ್ಮ ಮಕ್ಳು ಅಂತ ನನಗೆ ಒಂಥರ ಖುಷಿ. ನೆನ್ಸ್ಕೊಂಡಾಗ ನಾವು ಏನು ಕೊಡ್ಸಲ್ಲ, ಅನ್ಹೆಲ್ದಿ ಫುಡ್ಡು ಅಂತ ಖುಷಿ ಆಗುತ್ತೆ.
ಇವಾಗ ಕೊಡಿಸಿದ್ಯಲ್ಲ
ಅಪರೂಪಕ್ಕೆ. ಒಂದೊಂದು ಮಕ್ಳು ಇರ್ತಾರೆ, ಡೈಲಿ ತಿನ್ನೋದು ಚಾಕ್ಲೇಟು, ಡೈಲಿ ಕುರ್ಕುರೆ ತಿನ್ನೋದು ಇರಲೇಬೇಕು. ಒಂದ್ಸಲಿನಾರ ಅಂಗಡಿ ಕರ್ಕೊಂಡು ಹೋದ್ರೂ ಅವ್ರು ಕೇಳ್ತಾರೆ, ನೀವು ಕೊಡ್ಸಲ್ಲ ತಾನೆ, ಆ ರೀತಿ ಕೇಳಿದ್ರು ಸುಮ್ಮ ಬರ್ತಾ ಇರ್ತಾನೆ, ಏನು ಹಠ ಮಾಡಲ್ಲ.
ತಿಂತಾ ಇದ್ದಾನೆ ನೋಡಿ ಗೈಸ್ ಚಿಪ್ಸ್.
ಅವ್ರಿಗೆ ಖುಷಿ, ಅಪರೂಪಕ್ಕೆ ಈ ಥರ ತಗೊಂಡ್ ಬಂದ್ರೇನು ಖುಷಿ ಆಗುತ್ತೆ.
ಅಪರೂಪ ಕೊಡ್ಸ್ತಾನೆ ಅಪ್ಪ ಇಷ್ಟ ಆಗೋದು, ಡೈಲಿ ಕೊಡ್ಸ್ರೆ ಅಪ್ಪ ಇಷ್ಟ ಆಯ್ತಾನಾ?
ಆಮೇಲಿಂದ ಇನ್ನೊಂದು ಏನಂದ್ರೆ ಹಣ್ಣುಗಳು ತಿಂತಾರೆ ಗೈಸ್, ಹಣ್ಣುಗಳು ತರ್ತೀವಿ, ಹಣ್ಣುಗಳು ತಿಂತಾರೆ. ಈ ರೀತಿ ಜಾಸ್ತಿ ಕೊಡ್ಸಲ್ಲ. ನಿಮ್ಮ ಮಕ್ಕಳು ಕೂಡ ಗೈಸ್ ಹಣ್ಣುಗಳು ತಿನ್ಸೋದಕ್ಕಿಂತ ಜಾಸ್ತಿ ನಮ್ಮ ಮಕ್ಳಿಗೂ ತಿನ್ನಿಸ್ತೀವಿ. ಈ ಅಪರೂಪಕ್ಕೆ ಅಂತ ತಗೊಂಡ್ ಕೊಟ್ಟಿರೋದು ಅಷ್ಟೇ.
ಓಕೆ ತಿನ್ನಪ್ಪ ನೀನು. ಅವ ಅಣ್ಣ ಕೊಟ್ಟ ಅಂತ ತಮ್ಮನು ಕೊಡೋದು ಅಪ್ಪಂಗೆ. ನನಗೆ ಈ ಚಿಪ್ಸ್ ಇಷ್ಟ ಆಗಲ್ಲ.
ಮ್ಯಾಗಿ ತಿಂತೀರೇನಪ್ಪು? ತಿಂತೀರಾ?
ಇದು ಆಲೂಗಡ್ಡೆದಲ್ವಾ, ನಮ್ಮ ನವಿಗೆ ಪಂಚ ಪ್ರಾಣ, ಆದರೆ ಬಿಟ್ಬಿಟ್ಟಿದ್ದಾರೆ ತಿನ್ನೋದು. ಒಳ್ಳೆ ಒಂದು ಕೊಡೋಣ. ಸಾರಿ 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 ಕೇಳಿದ್ದೀನಿ, ಸಾರಿ ಸಾರಿ.
ಬೇಡ. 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 ಬೇಡ.
ನೋಡಿ ಗೈಸ್, ಸಾರಿ ಕೇಳಿದ್ರೆ ಇಸ್ಕೋತೀರ.
ಬೇಡ.
ಆಯ್ತು ತಗೋ ಲಾಸ್ಟು.
ಹೋಗು ಹೋಗು, ಮಾತಾಡ್ಬೇಡ ಇವಾಗ, ಮಾತಾಡ್ಬೇಡ.
ಸುಮ್ಮನೆ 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 ಸಾರಿ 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 ಸಾರಿ. ನಿನ್ನ ಮಕ್ಕಳು ಕೊಡ್ತಾರೆ ನೋಡು.
ಬೇಡ ನಂಗೆ ಯಾರ್ದು ಬೇಡ.
ಕೊಡಲ್ಲ ಗೈಸ್, ಸುಮ್ಮನೆ ಅವಳಿಗೆ ಆಟ ಆಡ್ಸಿದ್ದು ಪಾಪ. Thanks ಮಗನೆ. ಇವು ನನ್ನ ಕೈಲಿರೋದಕ್ಕಿದಲ್ಲ ನಂಗೆ ಗೈಸ್ ಏನು. ಆಯ್ತು ತಗೋ, ಸಾರಿ ಸಾರಿ ಸಾರಿ.
ಬೇಡ. ಬೇಡ. ಬೇಡ.
ಸುಮ್ಮನೆ ಸುಮ್ಮನೆ ಆಟ ಆಡಿಸಿದ್ದು ವೀಡಿಯೋಗೋಸ್ಕರ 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 ವೀಡಿಯೋಗೋಸ್ಕರ.
ಬೇಡ ನಂಗೆ ಬೇಡ. ಬೇಡ.
ನೋಡಿ ಗೈಸ್, ವೀಡಿಯೋಗೋಸ್ಕರ ಆಟ ಆಡಿಸಿದ್ದು ಅಂದರೆ ಬೇಡ ಬೇಡ ಅಂತಿದ್ದು. ಆಯಿತು ಸಾರಿ. ನೋಡಿ ಗೈಸ್, ಇವಾಗಲೂ ನಂಬಿಕೆ ಇಲ್ಲ ಗಂಡನ ಮೇಲೆ ಗೈಸ್, ಕೈಯಲ್ಲಿ ಇಸ್ಕೊಳಕ್ ಹೋಯ್ತಿದ್ದಲ್ಲ. ಬಾಯಿಗೆ ಕೊಡ್ಬೇಕು, ನನ್ನ ಇಷ್ಟ.
ಕೊನೆಗೂ ಕಿತ್ಕೊಂಡ್ಬಿಡ್ಲು ಗೈಸ್. ಹೋಗ್ಲಿ ಪಾಪ ಅಂತ ಕೊಟ್ಟೆ.
ನೋಡಿ ಗೈಸ್, ನನಗೋಸ್ಕರ ನಮ್ಮ ಮನೆಯವರು ಸೌತೆಕಾಯಿ ಕಟ್ ಮಾಡ್ಕೊಡ್ತಿದ್ರು. ಅವ್ರಿಗೆ ಕಾಫಿ ಮಾಡಿಕೊಟ್ಟೆ ನಾನು. ಇವ್ರು ನನಗೆ ಸೌತೆಕಾಯಿ ಕಟ್ ಮಾಡ್ಕೊಂಡು ಅವರೇ ತಿಂತಿದ್ರು, ನನಗೆ ಅಂತ ಮಾಡಿರೋದು.
ಪಾಪ ಇಲ್ಲ.
ನಮ್ಮ ಎರಡು ಮಕ್ಕಳು ತಗೊಂಡೋಗಿ ತಗೊಂಡೋಗಿ ತಿಂತಾಯಿದ್ದಾರೆ. ನಮ್ಗೆ ನೋಡಿ ಖುಷಿ. ಬೇಟ್ಕೆ ಹೆಂಗೆ ಸಿಗಿಸ್ಕೊಂಡು ನಾವು ಬೋಟಿ ಸಿಗಿಸ್ಕೊಂಡು ತಿನ್ನೋವು, ಒಂದು ಸೌತೆಕಾಯಿ ಸಿಗಿಸ್ಕೊಂಡು ತಿಂತಾ ಇದ್ದಾನೆ ಗೈಸ್. ನೋಡಿ ನೋಡಿ ನೋಡ್ರಿ ಇಲ್ಲಿ. ಅಯ್ಯೋ ಬೀಳಿಸ್ಕೊಂಡ. ತೊಳ್ಕೊಡ್ತೀನಿ ಕೊಡು ಮಗನೆ, ತೊಳ್ಕೊಡ್ತೀನಿ ಕೊಡು.
ನಾವು ಮಾಡಿದ ಮ್ಯಾಗಿ ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಸೌತೆಕಾಯಿ ತಿಂತಾ ಇರೋದು.
ಹಾಂ, ಇವಾಗ ಹೇಳಿದ್ರಲ್ಲ ಇದು ಚೆನ್ನಾಗಿದೆ ಗೈಸ್. ತಿಂದಾದ್ಮೇಲೆ ಸೌತೆಕಾಯಿ ತಿಂತಾರದು. ಕೊಡಿ ನನಗೆ, ನಿಮಗೆ ಯಾರಿಗೂ ಅಲ್ಲ. Thank you.
Welcome, ಒಳ್ಳೇದಾಗಲಿ.
ನೋಡಿ ನಮ್ಮನ್ನ ಆಟ ಸಾಮಾನು ಹೆಂಗೆ ಹೆಂಗೆ ಇದು ಮಾಡೋರೆ ಅಂತ.
ಗೈಸ್, ನಮ್ಮ ನವಿಗೆ ಒಂದು ಚಾಲೆಂಜ್ ಕೊಡ್ತಾಯಿದ್ದೀನಿ. 5 ಸಲ ನಾನು ನಿನ್ನ ನಗ್ಸೋಕ್ಕೆ ಟ್ರೈ ಮಾಡ್ತೀನಿ, ನೀನು ನಗಬಾರ್ದು.
ನಗಾಡ್ತೀನಿ
5 ಸಲ ಚಾನ್ಸ್ ಕೊಡ್ತೀನಿ, ಅದರಲ್ಲಿ ನೀನು ಗೆಲ್ತೀಯ ನಾನು ಗೆಲ್ತೀಯ ನೋಡೋಣ.
ತಾಳಿ.
ಟೈಮ್ ತಗೋ, ಇನ್ನೂ 10 ನಿಮಿಷ ಬಿಟ್ಬಿಟ್ಟು ಟ್ರೈ ಮಾಡ್ತೀನಿ.
ತಿನ್ಬಿಡ್ತೀನಿ ತಾಳಿ.
ಅದು ವೀಡಿಯೋದಲ್ಲೇ ಮಾಡೋದು, ವೀಡಿಯೋದಲ್ಲೇ ಮಾಡೋದು.
ಹಾಂ
ತಿನ್ಬೇಕಾದ್ರೆ ಒಂದು ಸಲ ಮಾಡ್ತೀನಿ, ಆಮೇಲೆ ಇನ್ನೊಂದು 4-5 ಸಲ.
ಸರಿ, ಏನೋ ನೆನ್ಸ್ಕೊತೀನಿ ನಿನ್ನಿಂದ ಕೆಟ್ಟದಾಗಿರೋದ.
ಹ್ಞೂ ಹ್ಞೂ ನೆನ್ಸ್ಕೊ.
ಏನಾಗಿಲ್ಲ, ತುಂಬ ನಂಗೆ ಅರ್ಟ್ ಆಗಂಗೆ
ನಾನೇನು ಬೈದಿಲ್ಲ, ಹೊಗಳಿದ್ದೀನಿ, ನಾನು ಜಾಸ್ತಿ ಪ್ರೀತಿ ಮಾಡಿದ್ದೀನಿ.
ಬೇಡಿನಾ?
ಅಂದರೆ ನಾನು ಅರ್ಧ ಗಂಟೆಯಲ್ಲಿ ಯಾವಾಗ ಬೇಕಾದ್ರೂ ನಗಿಸ್ಬೋದು, ಇವಾಗಲೇ ನಗ್ಸಲ್ಲ. ನೀನು ಇವಾಗ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ರು ನಾನು ಆಮೇಲೆ ನಗಿಸ್ಬೋದಲ್ಲ.
ನಗ್ಸು.
ಹಾಂ
ನಾನು ಇವಾಗ ಥಿಂಕ್ ಮಾಡ್ತಾ ಇದ್ದೀನಿ, ಯಾವ್ದು ಯಾವ್ದು ಇಟ್ಕೊಳ್ಳೋಣ ಅಂತ.
ಹ್ಞೂ ಸರಿ, ಓಕೆ ಗೈಸ್. ಇವಳು
ಯಾವ್ದು ಇಟ್ಕೊಂಡ್ರೆ ಕೋಪ ಬರ್ತೈತೆ ನಂಗೆ.
ಸೌತೆಕಾಯಿ ತಿನ್ನಲಿ, ಯೋಚನೆ ಮಾಡ್ತಾ ಇರಲಿ. ಸೊ ನಾವು ಥಿಂಕ್ ಮಾಡೋಣ ಹೆಂಗೆ ಏನು ಮಾಡ್ರೆ ನಗಾಡ್ತಾರೆ ಅಂತ.
ಜಿಪ್ಪೆ ಚೆನ್ನಾಗೈತೆ.
ಹಾಯ್ ಗೈಸ್, ನಮ್ಮ ನವಿಗೆ ಒಂದು ಜೋಕ್ ಹೇಳ್ತೀನಿ, ನಗ್ತಾಳೆ ಇಲ್ವ ನೋಡೋಣ.
ನಗಲಲ್ಲಪ್ಪ ನಾನು.
ಆಯಿತು ನೋಡಿ, ಕೇಳಿಸ್ಕೊ. ಡಾಕ್ಟ್ರ್ ಹೇಳಿದ್ದಾರೆ ಡೈಲಿ ಒಂದ್ಸಲ ಏನಾರು ನಗಾಡ್ಬೇಕಂತೆ, ಅದಕ್ಕೆ ನಾನು ನಿನ್ನ ಮದುವೆ ಆಗಿದ್ದೀನಿ.
ಮೊದಲಿಗೆ ಅಂಜುಕೊತು.
ನನ್ನ ನಗು ಟಾನಿಕ್ ಇದು.
ನಾನು ಸುಮ್ಮನೆ ಇದ್ದೀನಪ್ಪ, ನಿಂಗತ್ತೆ.
ಅವನು ಸುಮ್ಮನೆ ಇದ್ದಾನಂತೆ ಗೈಸ್. ಒಂದೇ ಆಟಕ್ಕೆ ಸೋತಲ್ಲ ಗೈಸ್ ಇವಳು.
ಇನ್ನೂ 3 ಚಾನ್ಸ್ ತಗೋಬೇಕಾದ್ರೆ.
ಇವಳು ನಗ್ಸೋದು ತುಂಬಾನೇ ಈಸಿ. ನವಿ, ಇವತ್ತು ಯಾವ ದಿನ ಗೊತ್ತಾ?
ಹ್ಞೂ ಯಾವ ದಿನ? ಶನಿವಾರ.
ಅಲ್ಲ,
ಮತ್ತೆ
ಇವತ್ತು ಯಾವ ದಿನ ಗೊತ್ತಾ?
ದಿನ ಯಾವ್ದು ಇವತ್ತು? ಏನೂ ಗೊತ್ತಿಲ್ಲ.
ಗೊತ್ತಿಲ್ವಾ? ನಿನ್ನ ಪ್ರೀತಿಸುವ ದಿನ, ಪ್ರತಿದಿನ.
ನನ್ನ ಕೈಲಾಗಲ್ಲಪ್ಪ, ಆಗಲ್ಲ ಈ ಥರ ಜೋಕೆಲ್ಲ ನಂಗೆ ನಗಡಕ್ ಆಗಲ್ಲ.
ಇಲ್ಲಿ ನೋಡಿ ಗೈಸ್, ಇಲ್ಲಿ ಇವಳನ್ನ ಪ್ರತಿದಿನ ಪ್ರೀತಿ ಮಾಡ್ತೀನಿ ಅಂದರೆ ನಗು ಬರ್ತೈತೆ ಗೈಸ್. ಸೊ ಇಲ್ಲಿ TV ಹಾಕ್ಕೊಂಡು ಯಾವುದೋ ರ್ಯಾಮ್ ಫಿಲಮ್ ನೋಡ್ತಾ ಇದ್ದಾರೆ. ಇದೊಂದು ಹಂಗೆ ಉಳ್ಕೊಂಬಿಡ್ತಲ್ಲ ಗಾಯ್ಸ್.
ಈ ಫಿಲಮು ಎಷ್ಟ್ ಸರಿ ನೋಡ್ರು ಬೇಜಾರಾಗಲ್ಲ.
ಚೆನ್ನಾಗೈತಿ. ಅದನ್ನು ಮುಟ್ಟಬೇಡಿ, ಸುಮ್ಮನೆ ಕುತ್ಕೊಂಡು ನೋಡ್ರ ಅಂತ ಹೇಳಿದ್ದೀನಿ ಗೈಸ್. ಎಷ್ಟು ಥರ ಇವ್ರಿಗೆ ಫೋನೇ ಬೇಡ ಗೈಸ್, ಇವಾಗ ಇದೊಂದಿದ್ರೆ ಸಾಕು.
ನಾಳೆ ಸಂಜೆ
ಅಕಸ್ಮಾತ್ ನಿಮ್ಮ ಮನೇಲಿ ಎರಡು ಮಕ್ಕಳಿದ್ರೆ ಗೈಸ್ ಎರಡು ತಂದು ಕೊಟ್ಬಿಡಿ, ಒಂದಿದ್ರಂತೂ
ನಿಜವಾಗ್ಲೂ ಕಚ್ಚಾಡ್ ಹೋಗ್ತಾರೆ ಗೈಸ್ ಇಬ್ರು ತಗೊಂಡ್. ಅದೊಂದು ವಿಡಿಯೋ ಐತೆ, ಇದ್ರೆ ಹಾಕ್ತೀನಿ ಗೈಸ್ ನನ್ನ ಹತ್ರ.
ಹ್ಞೂ
ಫೋನು ಬೇಡ ನಂಗೆ, ಏನು ಬೇಡ, ಫೋನ್ ನೋಡೋ ನೀನು ಅಂತ ನಾನೇ ಕೊಟ್ರು ಇಸ್ಕೊತಾ ಇಲ್ಲ ನನ್ನ ಮಗ.
ಹ್ಞೂ ಹಂಗಾಡ್ತಾ ಇದ್ದಾನೆ
ಯಾಕೆ
ಇದ್ಬೇಕು ಬೇಕು
ಒಂದೇ ಇರೋದು ಇನ್ನೊಂದು ತರ್ಸ್ಕೊಡ್ತೀನಿ ಬಿಡು, ಕೀತಾಕ್ಬಿಡ್ತೀರಾ.
ಬೇಕು.
ಫೋನೇ ತಗೋ, ಫೋನೇ ನೋಡು. ಎಸಿತರ ಫೋನ್ ನಾ ಮಗ್ನೆ,
ಇದು
ಇದೇ ಬೇಕಾ?
ಮುದ್ದೋಗೈತೆ ಮುದ್ದೋಗೈತೆ.
ಮುರ್ದೋಗೈತಾ? ಏನ್ ಮುರ್ದೋಗಿಲ್ಲ, ಎಲ್ಲ ಇಲ್ಲಿ ನಿಂಗೆ ಹಾಕೊಳಕ್ ಬಂದಿಲ್ಲ.
ನಂಗ್ ಬೇಕು,
ಅದು ಏನು ಆಗಿಲ್ಲ ಕಣವ, ಹಂಗೆ ಅದು ಅದು ಸೇಡ್ಸಿರೋದು, ಮುರ್ದೋಗಿರೋದಲ್ಲ.
ನಂಗ್ ಬೇಕು,
ಇಬ್ರು ಒಂದಕ್ಕೆ ಆಟ ಮಾಡಿದ್ರೆ ಇನ್ನೊಂದು ತರಿಸ್ಕೊಡ್ತೀನಿ ಬಿಡಿ,
ಇಲ್ಲ ಬೇಕು.
ಇನ್ನೊಂದು ತರಿಸ್ಕೊಡ್ತೀನಿ. ಇವಾಗ ನಾನು ಹೇಳ್ತಿಲ್ವ ಇನ್ನೊಂದು ತರಿಸ್ಕೊಡ್ತೀನಿ ನಿನಗೆ, ಹೊಸ ತರಿಸ್ಕೊಡ್ತೀನಿ ಮಗ್ನೆ. ಹಠ ಮಾಡಬಾರ್ದು. ಒಂದ್ ಸ್ವಲ್ಪ ಹೊತ್ತು ಅವನು ಆಟ ಆಡ್ಲಿ, ಒಂದ್ ಸ್ವಲ್ಪ ಹೊತ್ತು ನೀನ್ ಆಟ ಆಡು. ತಗೋ ಇಲ್ಲ ಫೋನು, ಒಂದ್ ಸ್ವಲ್ಪ ಹೊತ್ತು ನೋಡ್ತಾರೆ, ಫೋನ್ ನೋಡ್ತಾ ಇರು, ಆಮೇಲೆ ಅದು ಇಸ್ಕೊಡ್ತೀನಿ ತಮ್ಮನ ಹತ್ರ. ಹೋಗೋ, ಲ್ಯಾಪ್ಟಾಪ್ ತರ ಐತೆ ಅದು ತರಗು, ಲ್ಯಾಪ್ಟಾಪ್ ಹಾಕೊಡ್ತೀನಿ. ಆ ಬುಕ್ ಮತ್ತೆ ಲ್ಯಾಪ್ಟಾಪ್ ಎರಡು ತಗೋಬಾ, ತಗೊಂಡ್ ಬಾ.
ನೋಡಿ ಗೈಸ್. ಇವನು ನಮ್ಮ ದಿವ ಬಟಾಣಿ ಕೊಡಮ್ಮ ಬಿಡಿಸ್ತೀನಿ, ಎದಳ್ ಬೇಡಿಕೊಂಡ್ರ ಕುತ್ಕೊಳ್ರ, ಕುತ್ಕೋ.
ಬೇಡ ದಿವಿ,
ಇವಾಗ ತಾನೇ ಹೇಳಿದ್ದೀನಿ ಕುತ್ಕೊಳ್ಳಿ ಅಂತ.
ಬೇಡ. ಯಾಕೆ ಭಯನೇ ತಗೊಂಡೋಗು, ಬಡ್ಗೋಗು.
3 ಎಣಿಸ್ತೀನಿ, 1.
ವಾ ಭಯ ಇಲ್ವಾ?
ನೋಡಿ ಗೈಸ್, ಭಯನೇ ಇಲ್ಲ ಅವ್ರಿಗೆ, ಕೋಲಿಗೆ ಬಿರೋಷ್ಟು ಭಯ
ವಿಡಿಯೋ ಮಾಡ್ತಾ ಇದ್ದೆ ಅಂದ್ರೆ ವಿಡಿಯೋದಲ್ಲಿ ಕೂತ್ಕೋ ಕೂತ್ಕೋ, ಎತ್ತಿಡ ಎತ್ತಿಡ ಅದನ್ನ.
ಪಾಪ. ನಮ್ಮ ನವಿ ನೋಡಿ ಗೈಸ್ ಹೆಂಗೆ ಎದುರಿಸ್ತಾರೆ ಅಂತ. ಇದು ನೋಡಿ, ಇದು ಯಾವ ಥರ ಕಾಣಿಸ್ತಿದ್ಯಾ? ಯಾವ ಥರ
ಬೇಡ ದಿವಿ, ತಿಂತ್ಯಾ? ವಿಡಿಯೋ ಮಾಡ್ತಾ ಇದ್ದೆ ಅಂತ ಆಡ್ಬೇಡ, ಹೊಡ್ದಾಕ್ಬಿಡ್ತೀನಿ.
ವಿಡಿಯೋ ಮಾಡೋರು ಹೊಡೆಯಲ್ಲ ಅಂತ ಗೈಸ್ ಇವನು ಹಂಗಾಡೋದು.
ಏನ್ರಿ ಮಾಡ್ತಾ ಇದ್ದೀರಾ? ವಾವ್, ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು ಎಲ್ಲ ಹಾಕಿ ಕುರ್ಮಾ ಮಾಡ್ತಾ ಇದ್ದಾರೆ ಗಾಯ್ಸ್. ದೋಸೆಗೆ ದೋಸೆ ರುಬ್ಬಿಟ್ಕೊಂಡಿದ್ದಾರೆ. ಬೆಳಗ್ಗೆ ದೋಸೆ, ಇವಾಗಲೂ ದೋಸೆ
ಬಟಾಣಿ ಕಪ್ಪೆ.
ಕುರ್ಮಾ.
ಹೆಚ್ಚಿ.
ಬಟಾಣಿ ಕಪ್ಪೆ.
ನಂಗೆ ಹೆಚ್ಚಕ್ಕೆ ಬರಲ್ಲ, ಹೆಚ್ಚಪ್ಪ. ನಂಗೆ ದಪ್ಪ ದಪ್ಪ ಹೆಚ್ಚಿಕೊಡ್ತೀನಿ ಆಮೇಲೆ. ನೀನು ಸಣ್ಣಗೈತೆ, ನಾನು ದಪ್ಪ ಹೆಚ್ಚುತ್ತೀನಿ ಅದಕ್ಕೆ. ಹಂಗಂತ ಹೇಳೋಕ್ಕಾಗುತ್ತಾ ಗಾಯ್ಸ್? ಹೆಂಡ್ತಿ ಹೇಳಿದ್ಮೇಲೆ ಕೆಲಸ ಮಾಡಲೇಬೇಕಾಗುತ್ತೆ, ಇಲ್ಲ ಅಂದರೆ.
ಫೈನಲಿ ಹೊಸ ತವದಲ್ಲಿ ದೋಸೆ ಮಾಡ್ತಾ ಇದ್ದೀನಿ ಗೈಸ್. ಸಕ್ಕತ್ತಾಗಿ ಬರ್ತಿದೆ. ಎಷ್ಟು ತಳುಗ್ ಬರ್ತಿದೆ ಅಂದರೆ ತುಂಬ ತಳುಗ್ ಬರ್ತಿದೆ. ತುಪ್ಪ ಹಾಕಿ ನಮ್ಮ ಮಕ್ಳಿಗೆ ದೋಸೆ ಮಾಡಿಕೊಡ್ತಾರದೆ.
ಚೆನ್ನಾಗೈತೆಪ್ಪ ಅಮ್ಮ.
ಚೆನ್ನಾಗೈತೇನ್ರಿ?
ತುಂಬಾ ಚೆನ್ನಾಗಿದೆ ನಂಗೆ.
ಸೂಪರ್.
ದೇವಿಗೆ.
ದೋಸೆನೂ ಕ್ಲೀನಾಗಿ ಬರ್ತಿದೆ ಗೈಸ್. ವಿಡಿಯೋ ಮಾಡ್ತಾ ಇರೋದ್ರೆ ಗೊತ್ತಿಲ್ಲ ರೀ.
ನೋಡಿ ಗೈಸ್, ಟೈಮ್ ಎಷ್ಟಾಗೈತೆ? 12 ಗಂಟೆಗೆ ಇನ್ನು 15 ನಿಮಿಷ ಐತೆ. ಇವ್ರು ನೋಡಿ, ಇವ್ರು ಓಡಾಡ್ತಾ ಇದ್ದಾನೆ ನೈಟ್ 12 ಗಂಟೆ. ಶನಿವಾರ ಆಯಿತು, ಅವ್ರ ಅಪ್ಪಂದು ನಾಳೆ ರಜಾ ಅಂತ ಗೊತ್ತಾದರೆ ಸಾಕು ಗೈಸ್. ಆಟ ಆಟ ಆಟ. ಏನು ಮಾಡ್ತೀರಿ ಇಷ್ಟೋ ತನಕ ಅಪ್ಪನ ಜೊತೆ? ಅಪ್ಪನ ಜೊತೆ ಏನು ಆಟ ಆಡ್ತಿದ್ರಿ ಅಂತ?
ಅದನ್ನ ಹೇಳ್ಬೇಕಾ?
ಬನ್ನಿ ಮಲ್ಕೊಳ್ಳೋಣ. ಇಲ್ಲೊಬ್ಬ ಇದ್ದಾನೆ ಗೈಸ್.
ಬೈತಾವೆ.
ಖುಷಿ ಅಲ್ಲ, ಎಷ್ಟು ಕಿತ್ತಾಡ್ತಿದ್ರು ಅಂದರೆ ಅವ್ರ ಅಪ್ಪನ ಜೊತೆ ಇವರು.
ತಿಗ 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 ತೆಗ್ದೆ ನಾನು.
ಗೊಬ್ಬು ಗೊಬ್ಬು ಗೊಬ್ಬು.
ಅದನ್ನ ವಿಡಿಯೋ ಮಾಡ್ತಿದ್ರು ನಮ್ದು. ಯಾರು?
ಅವನ್ ಚಂಬಲಿ ಬಾಯಿ.
ಗೈಸ್, ಅವರಪ್ಪ ಎಣ್ಣೆ ತೆಗ್ದಿದ್ದಾರೆ. ಯಶ ನಾಳೆ ಇದಲ್ವಾ, ಭಾನುವಾರ ಅಲ್ವಾ ಅಂದ್ಬಿಟ್ಟು ಇವಾಗ ಹಳ್ಳೆಣ್ಣೆ ತೆಗ್ತಾರದು. ಸೌಂಡ್ ನೋಡಿ, ಹಳ್ಳೆಣ್ಣೆ ತೆಗ್ಬೇಕಾರೆ ಎಷ್ಟು ಡವ್ ಮಾಡ್ತಾನೆ ಅಂದರೆ ಇವನು ಸಿಕ್ಕಾಪಟ್ಟೆ ಡವ್ ಮಾಡ್ತಾನೆ ಗೈಸ್ ನನ್ನ ಮಗ. ತುಂಬ ಕೂದಲು ಬಿಡ್ಬಿಡೈತೆ, ಮುಡಿ ಕೊಡಬೇಕು. ಯಾವಾಗ ಕೊಡ್ತೀವೋ ಏನೋ ಗೊತ್ತಿಲ್ಲ
ದೇವ್ರು ನಮ್ಮನ್ನ ಯಾವಾಗ ಕರ್ಸ್ಕೊತಾರ ಗೊತ್ತಿಲ್ಲ.
ತಿರುಪತಿಗೆ.
ನಾನೇ ಬಾ ಅಂತೀನಿ.
ಅವ್ರ ಅಪ್ಪನ ಜೊತೆ ಆಟವೋ ಆಟ ಗೈಸ್ ಇವ್ರಿಗೆ. ನೋಡಿ ಅಲ್ಲಿ ಹೆಂಗ ಆಡ್ತಿದ್ದಾನೆ ಅಂತ.
ಸುಮ್ಮನೆ ಆಗ್ತೀನಿ ಮುಂದೆ.
ಸಾಕು ಸಾಕು, ಕುಣಿಬೇಡ ಸಾಕು.
ಚೆನ್ನಾಗೈತೆ ಅಮ್ಮ.
ಕುಣಿತಿರೋದಕ್ಕೆ ಫೋನ್ ಅಲ್ಲಾಡ್ದಂಗೆ ಕಾಣ್ತೈತೆ.
ಅಮ್ಮ, ಏನಿದಮ್ಮ?
ಸಾಕು.
ಏನೇನೋ ಬರ್ತಾ ಇರುತ್ತೆ. ನನ್ನ ಡಿಸ್ಪ್ಲೇ ನೋಡಿ, ಅಲ್ಲ ಸ್ಕ್ರೀನ್ ನೋಡಿ ಗೈಸ್, ಎಷ್ಟು ಹಾಳು ಮಾಡಿಬಿಟ್ಟಿದ್ದಾರೆ ನನ್ನ ಮಕ್ಕಳು ಅಂತ.
ಮನ್ನಿ ಮನ್ನಿ ಮನ್ನಿದು.
ನನ್ನ ಕೈ ಕಪ್ಪು ಕಂಡುಬಿಡ್ತು.
ಸಾಕು. ಆ ಎಷ್ಟು ಇಳುತ್ತೆ?
ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಕಣ್ಣುಗಳು ಹೆಂಗಾಗಿರ್ತವೆ.
ಊದ್ಕೊಂಡಿರುತ್ತೆ. ಸಾಕು, ದೃಷ್ಟಿ ಆಗುತ್ತೆ. ಬಾಯಲ್ಲಿ ಹಂಗೆ ಆಡ್ಬಾರ್ದು, ಬಾಯಲ್ಲಿ ಹಂಗೆ ಹೊಡಿತಾಳೆ ಅಮ್ಮ ಇವಾಗ. ಒದೆ ಕೊಡ್ಲಾ? ಒದೆ ಕೊಡ್ಲಾ? ಇವಾಗ ಎಲ್ಲರಿಗೂ ನಮ್ಮನೆಯವರು ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ.
ಆಯಿಲ್ ಮಸಾಜ್. ಎಸ್.
ಅಪ್ಪ ಮಗ ಇಬ್ರು ಒಂದೇ ಥರ ಕಾಣ್ತಾ ಇದ್ದಾರೆ ಗೈಸ್. ನೋಡಿ ಗೈಸ್, ಅವನು ಆಡ್ದ ಅಂತ ನಮ್ಮ ದಿವನುವೆ ನನ್ನ ವಿಡಿಯೋ ತೆಗಿಯಮ್ಮ, ನಾನು ಹಂಗೆ ಆಡ್ತೀನಿ. ನೋಡಿ ಗಿಂಡಿರೋದು ನೋಡಿ ಗೈಸ್ ನಮ್ಮ ಮಗಂಗೆ ದಿವ ಅಲ್ಲ ಖುಷಿ.
ಇಲ್ಲಿ ಇದ್ದಾನೆ, ಇಲ್ಲಿ ಗುಂಡಿದ್ದಾನೆ.
ಅಯ್ಯೋ.
ಅವನ್ ತಿಕ್ತಿರೋ ತೋರ್ಸು ಖುಷಿ. ಬೇಡ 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 ಬೇಡ.
ಬೇಡ ಬೇಡ.
ಆಯಿಲ್ ಇದು.
ಕುರಿನ ಬಲಿ ಕೊಡಕ್ ಕೇಳ್ಕತ್ತಾರಲ್ಲ.
ಇಬ್ರದ್ದು ಆಯ್ತು ಗಾಯ್ಸ್.
ಕುಕ್ಕಲೋನ ಇಲ್ಲಿ.
ಇವಾಗ ಲಾಸ್ಟ್ ಗೊಬ್ಬರ ಇದು. ಇದೇನಿದು ಒಪ್ಪು ತೆಗಿ.
ಅಲ್ಲಿ ಹೋಗ್ಬೇಡಿ, ಅಲ್ಲಿ ಹೋಗ್ಬೇಡಿ, ಅಲ್ಲೇ ಕೂತ್ಕೊಳ್ಳಿ.
ಅದು ಬೇಕು.
ಅವರಿಬ್ರಿಗೂ ತಿಕ್ಕದೇನು ದೊಡ್ಡದಲ್ಲ, ಇವಳಿಗೆ ತಿಕ್ಕದಿದೆಲ್ಲ ಈ ತಲೆಗೆ ಹಿಂಗೆ ಒಯ್ಬೇಕು ಅನ್ಸುತ್ತೆ.
ಏ ಮುದ್ದು ಖುಷಿ ಬೇಡ, ಅಲ್ಲಿ ಹೋದ್ರೆ ಇಟ್ಕೋತಾರೆ.
ದವ್ವ ಇಕ್ಕತ್ತಿದ್ದೆ ದವ್ವ.
ಇಡ್ಬೇಕಾ ಯಪ್ಪ ಎಣ್ಣೆ ಬೇಡ, ಅಲ್ಲೇ ಇರ್ಕು ಖುಷಿ.
ಇರೋ ಮಳ್ಳ ಬೇಡ ಗೈಸ್. ಫಸ್ಟು ನತ್ತಿಗೆ ತಿಕ್ಬಿಟ್ಟು ಅದನ್ನೇನಂತಾರೆ ತಣ್ಣಗೆ ಮಾಡೋಣ ನತ್ತಿನ, ಆಮೇಲೆ ಕೂದಲಿಗೆಲ್ಲ ಹಚ್ಚೋಣ. ಕೂದಲಿಗೆಲ್ಲ ಈ ಎಣ್ಣೆ ಅಲ್ಲ ಗೈಸ್, ಬೇರೆ ಎಣ್ಣೆ ಹಚ್ಕೋತಾರೆ. ಇದು ಬಂದು ಹಳ್ಳೆಣ್ಣೆ. ಕೂದಲಿಗೆ ಹಿಂಗೆ ಸ್ಪ್ರೇ ಮಾಡೋದಾಯ್ತು. ಇಷ್ಟೊತ್ತಕ ಹೊಸಿ ಆಡಿದ್ರೆ ಗೈಸ್, ವಿಡಿಯೋ ಮಾಡಕ್ಕೆ ಇಡ್ತಿದ್ದಂಗೆ ಸೈಲೆಂಟ್ ಆಗಿ ಕೂತವ್ರು.
ಆಡ್ತಾರೆ ಗೈಸ್, ಅದು ಫೋನ್ ಹತ್ರ ಕೊಯ್ತಾರೆ, ಅದಕ್ಕೆ ನಾನು ಕೊಡ್ತಿದ್ದೀನಿ.
ದಾಗಂತೆ ಮನೆ ನಮ್ಮ.
ಖುಷಿ ಬೈಲಿ
ತುನಿ ಬೇಡು, ತುನಿ ಬೇಡು, ಕಾಲು ನೋವುತ್ತೆ ಅಪ್ಪಂಗ ಮುಂಗು.
ಅರಿತೈತೆ ಮುಂದೆ, ಏನ್ ನೋವು ಬರುತ್ತೆ?
ಓಕೆ,
ಮೈ ಕೈ
ಹಾ
ಯಾರಿಗೆ?
ಅಪ್ಪಂಗ ಮುಂಗು.
ಹಾಂ, ಹಾಸಿಗೆ ತುಳಿತಾರದ್ ಕೇಳ್ತಾ ಇದ್ದಾನೆ ಗೈಸ್ ನಾನು. ಖುಷಿ ಏನಾಯ್ತು ಗೊತ್ತಾ ಗೈಸ್?
ಏನು
ಹೇಳ್ತೀನಿ ಇರು.
ಚೆನ್ನಾಗಿತ್ತು.
ನಮ್ ದಿವ ಇದ್ದಾನು ಪಾಪು ಆ ಕಡೆ ತಿರ್ಕೊಂಡಿದ್ದಾಗ ಚಡ್ಡಿ ಎಳ್ದ್ಬಿಟ್ಟು ಫೋಟೋ ತೆಗೆದ್ಬಿಟ್ಟವನೆ. ನಾ ಸುಮ್ಮನೆ ರೇಗಿಸ್ದೆ, ಇದನ್ನೇ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನಾನು ನನ್ನ ವಾಲ್ ಪೇಪರ್ಗೆ ಇಟ್ಕೋತೀನಿ, ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ಕೋತೀನಿ.
ಅರ್ಜುನ ಕಣ್ಣ.
ಹೊಸಿ ನಕ್ಕಿಲ್ಲ ಬಿದ್ದು ಬಿದ್ದು ಮೂರಿಗೆ.
ಪಾಪ ಅವನಿಗೆ ಬೇಜಾರಾಗೈತೆ ಗೈಸ್, ರೇಗಿಸ್ತಾರದು.
ಅದನ್ನ ಇವನು ಪ್ರಿಂಟ್ಔಟ್ ತೆಗ್ಸ್ಕೊಂಬ ಪಾಪ ನೇತಕನ.
ಅಂತ ಹೇಳ್ದ ಅವನು.
ಪಾಪ ಖುಷಿ ಪಾಪ.
ಅದು ಬೇಜಾರಾಗಿ ನೋಡ್ದು ನನ್ನನ್ನು ಹಿಡ್ಕೊಂಡು ಹಿಂಗಯ್ಯೋ ಅನಿಸ್ತೀರಾ.
ಅಪ್ಪ ಮಗ ಇಬ್ರು ಸೇರ್ಕೊಂಡು ಮಗಂಗೆ ಇದಾಗ್ಬಿಡಿ, ಏನದು ಏನಪ್ಪ ಅಂತಾರಲ್ಲ, ಟ್ರೋಲ್ ಟ್ರೋಲ್ ಮಾಡಾಕೋರೆ.
ತಿಗಣ
ಇವಂದೇನೆ ಪಾಟ್
ಸಾಕು, ಒಂದ್ಸಲ ಹೇಳಂಗೆಲ್ಲ ಮಾತಾಡ್ಬಾರ್ದು, ತಮಾಷೆಗೆ ಒಂದ್ಸಲ ಸರಿ ಅದು.
ಹಂಗ ಹಂಗ ಅವನೆಂತಲ್ಲ ಗೈಸ್, ನೋಡಿ ಹೆಂಗ ಆಡ್ತಾನ ಅವನು.
ಅವನು ಅಣಗ್ಸ್ಕತಾನೆ ಗೈಸ್, ಹೂ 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 ಅಂತ ಎಲ್ಲ
ಹ್ಞೂ,
ತಿಗಣ.
ಹಂಗಿರೋದು ಖುಷಿ ಖುಷಿ ಅಣಗ್ಸ್ಕೊಳ್ಳವ ಅಣ್ಣನ ಹೂ ಅಂತ,
ಏನಾಯ್ತು ಅಂದ್ರೆ ದೋಸೆ ಮಾಡ್ಕೊಡ್ತಾ ಇದ್ರು ನಮ್ಮ ನವಿ ಇಬ್ರಿಗೂ. ಫಸ್ಟು ಇಬ್ರು ಒಟ್ಟಿಗೆ ಕೂತಿದ್ವಿ, ಅವರಿಬ್ರು ಒಂದೇ ತಟ್ಟೆಲಿ, ನಾನು ಒಂದೇ ತಟ್ಟೆಲಿ. ಒಂದು ದೋಸೆನ ಅವ್ರಿಗೆ ಹಾಕೋಕ್ಕಿಂತ ಮುಂಚೆ ನನ್ಗೆ ಹಾಕ್ಬಿಟ್ರು. ಅದಕ್ಕೆ ಅವರಿಬ್ರು ಮುನ್ಸ್ಕೊಂಡ್ರು. ಆಯ್ತು, ನೆಕ್ಸ್ಟ್ ದೋಸೆನ ಅವ್ರಿಗೆ ಹಾಕಿದ್ರು. ಅವರಿಬ್ರು ಸುಮ್ಮನೆ ತಿನ್ಬೇಕಲ್ವಾ, ಏನ್ ಮಾಡ್ತಾರೆ, ಆ, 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 ಹೆಂಗ ಮಾಡ್ತಾನ ಅವನು ಖುಷಿ ನಗಡದು.
ಓ ಓ ಓ ನಂಗೆ ನಂಗೆ ಅಂತ ಹೂ, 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 ಹಿಂಗೆ ಮೂತಿ ಮಾಡ್ಕೊಂಡು ಮಗ್ನ ಹಿಂಗ್ ಆಡ್ತೀಯ, ಹಂಗ್ ಮಾಡು, ಹೂ, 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 ನಗಡು.
ನನಗೆ ಸಿಕ್ತು ನಿನಗೆ ಸಿಗ್ಲಿಲ್ಲ, ಮಾಡು ಸೌಂಡ್ ಮಾಡು. ಇಬ್ರು ನನಗೆ ಅಣಸ್ಕೊತಾ ಇದಾರೆ, ನೀ ಕೊಟ್ಟಿಲ್ಲ ನೋಡು ಅಂತ.
ಹ್ಮ್.
ಏನ್ ನಗ್ತಾ ಬಿದ್ದವ್ರೆ.
ನಾವ್ ಹಂಗ ಆಡಲ್ಲ ಗೈಸ್, ಮಕ್ಳಿಂದ ಸೇರ್ಕೊಂಡು ನಾವು ಮಕ್ಳು ಆಡಂಗ ಆಡ್ತಾ ಇದ್ವಿ.
ಹಂಗೆ ಹಂಗ ಆಡ್ತಾರೆ ಇಬ್ರು. ಹೊಸಿ ಕೊಡ್ಲೆಲ್ಲ.
ಕಮಂಗಿ
12 ಗಂಟೆ ಗೈಸ್, ಭಾನುವಾರ ಹಾಗೆ ಹೋಯ್ತು.
ಕಮಗೆ.
ಭಾನುವಾರ ಆಗೋಯ್ತು.
ಅಲ್ಲಿ ನೋಡಿ, ಅಲ್ಲಿ ಬಿದ್ದು ಎದ್ದು ಕುಣಿದು.
ಹಿಂಗೆ ಆಡೋದು ಗೈಸ್ ಬೆಳಗಿಂದ. ಅಯ್ಯೋ ಅನ್ಸರ್ ಗೊತ್ತಾಗಲ್ಲ ಅವ್ರ ಅಪ್ಪಂಗೆ.
ಇವಾಗ ನಾನಿದ್ದೀನಲ್ಲ, ಈಗ 6 ಗಂಟೆಯಿಂದ ಹಂಗ ಆಡ್ತಾ ಕೂತಾರೆ.
ಬೆಳಗಿಂದ ಹೆವಿ ಕೊಟ್ಲೆ ಕೊಟ್ಟವ್ರು 6:30ಯಿಂದ ಅವ್ರ ಅಪ್ಪಂಗಂತ ಇವತ್ತ.
ಹೆವಿ.
ಅಬ್ಬ, ನಂಗೆ ಬರ್ತಿಲ್ಲ.
ಇವತ್ತು ಬರ್ಸಿಲ್ಲ ಅಂತ ಖುಷಿ ಪಡ್ತಾ ಇದ್ದಾನೆ, ಶನಿವಾರ ಅಂತ ರಜೆ ಮಾಡಿದ್ದೀನಿ,
ನಾಳೆ ಸಂಡೇ, ನಾಳೆ ಐತೆ ಅಪ್ಪ ಮನೇಲಿ ಬೆಳಗಿಂದ ಸಂಜೆವರೆಗೂ.
ಮನೇಲೇ ಇರ್ತೀನಿ,
ಎಲ್ಲಿಂದ?
ಅದು ಬಿಡು, ನೈಟ್ ಡ್ಯೂಟಿ ಮುಂದಿನ ವಾರದಿಂದ
ಬೆಳಗ್ಗೆ ಹೊತ್ತು ಬಡಿಸ್ತೀನಿ ನೋಡು.
ಬೆಳಿಗ್ಗೆ ಬರ್ತೈತೆ.
ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮ್ಗೆ. ವಿಡಿಯೋ ಒಂದೇ ಒಂದು ಸ್ವಲ್ಪನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಮ್ಮ ಚಾನಲ್ಗೆ.
ಮಾತಾಡ್ತಾ ಬರು. ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಆಗಿ.
ಓಕೆನಾ?
ಸಬ್ಸ್ಕ್ರೈಬ್ ಆಗಿ ಕಬ್ಬತ್ತೀನಿ.
ಎಲ್ಲರೂ ಪಪ್ಪಿ ಕೊಡಿ, ಬಾಯ್ ಬಾಯ್ ಮಾಡಿ, ಪಪ್ಪಿ ಕೊಡಿ, ಪಪ್ಪಿ ಕೊಡು ಖುಷಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಖುಷಿಂಗೆ ಕೊಡಕ್ ಬರಲ್ಲ ಬಿಡಿ ಒಂದು.
ಇವ್ರದ್ದೆಲ್ಲ ವೀಡಿಯೋ ಮಾಡ್ಕೋಬೇಕು ಸರ್, ಎಷ್ಟು ಆಡ್ತಾರೆ ಗೊತ್ತಾ? ಅದನ್ನೆಲ್ಲ ಮುಂದೆ ಟ್ರೈ ಮಾಡ್ತೀವಿ ವಿಡಿಯೋ ಮಾಡಿ ತೋರ್ಸೋಕ್ಕೆ. ಕ್ವಾಟ್ಲೆ ಅಂತೂ ಸಿಕ್ಕಾಪಟ್ಟೆ ಕೊಡ್ತಾರೆ.
ಸಿಕ್ಕಾಪಟ್ಟೆ
ಮತ್ತೆ
ದೋಸೆ ಮಾಡ್ಬೇಕಾದ್ರೆ ಏನೋ ವಿಡಿಯೋ ಮಾಡ್ಕೊಂಡಿದ್ರೆ ಸಖತ್ತಾಗಿರೋದು. ಅಷ್ಟು ಆಟ ಆಡಿಸಿದ್ರು ನನಗೆ, ನಿನಗೆ ಕೊಟ್ಟಿಲ್ಲ ನಿನಗೆ ಕೊಟ್ಟಿಲ್ಲ ಅಂತ. ಇವಾಗ ಒಸಿ ನಕ್ಕಿಲ್ಲ ಗೈಸ್, ನಾನು ದಿವಸ ಸೇರ್ಕೊಂಡು ಖುಷಿನಿಗೆ
ಟಾರ್ಚರ್ ಕೊಟ್ಬಿಟ್ಟು
ಹಂಗೆ. ಓಕೆ ಗೈಸ್, ಇನ್ನು ಮುಂದೆ ಇದೇ ಥರ ವೀಡಿಯೋಸ್ ಬರ್ತಿರುತ್ತೆ, ಸಪೋರ್ಟ್ ಮಾಡ್ತಾ ಇರಿ.
ಪಾಪ ಒಸಿ ರೈಗ್ಸಿಲ್ಲ ಹುಡ್ಗನ ಇವತ್ತ.
ಓಕೆನಾ?
ಚೆನ್ನಾಗಿದ್ದಾನೆ ಅವನು,
ಬಾಯ್ ಬಾಯ್.
ಬಾಯ್.
ಚೆನ್ನಾಗಿದ್ದಾನೆ. ಬಾಬಾಯ್ ಅಂತಿದ್ದಾನೆ.